ಮದ್ದೂರಲ್ಲಿ ಮಳೆ ಇಲ್ಲದೆ ಬೆಳೆ ಒಣಗ್ತಾ ಇದ್ದಂಥ ಕಾಲ ಒಂದಾದ್ರೆ, ನಿನ್ನೆ ಬಿರುಗಾಳಿ ಸಹಿತ ಭಾರಿ ಮಳೆಗೆ ರೈತ ಬೆಳೆದಿದ್ದ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ದೊಣ್ಣೆ ಮೆಣಸಿನಕಾಯಿ ನೆಲಕಚ್ಚಿ ರೈತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಎಂಜಿನಿಯರಿಂಗ್ ಪದವೀಧರ ತೊರೆಶೆಟ್ಟಹಳ್ಳಿ ನಾಗೇಗೌಡರು. ತಾಲೂಕಿನ ತೊರೆಶೆಟ್ಟಹಳ್ಳಿ ಗ್ರಾಮದ ಎಂಜಿನಿಯರ್ ಪದವೀಧರ ಸಿ ನಾಗೇಗೌಡ ಅವರು ಗ್ರೀನ್ ಹೌಸ್ನಲ್ಲಿ ಸುಮಾರು ಐದು ಲಕ್ಷ ಖರ್ಚು ಮಾಡಿ ಬೆಳೆ ಬೆಳೆದು ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀರನ್ನ ತಂದು ಬೆಳೆ ಬೆಳೆದಿದ್ರು. ಇದ್ದಕ್ಕಿದ್ದ ಹಾಗೆ ನಿನ್ನೆ ಸಂಜೆ ಆರು ಗಂಟೆಯಲ್ಲಿ ಭಾರಿ ಬಿರುಗಾಳಿ ಸಹಿತ ಮಳೆ ಬಂದಿದ್ದು, ಗ್ರೀನ್ ಹೌಸ್ ಪಕ್ಕದಲ್ಲೇ ಇದ್ದ ಬೃಹದಾಕಾರದ ತೆಂಗಿನ ಮರ ಮುರಿದು ಬಿದ್ದು ಪಾಲಿಥಿನ್ ಹರಿದು ಹೋಗಿ ಸುತ್ತ ಕಬ್ಬಿಣದ ಪಿಲ್ಲರ್ಗಳು ಮುರಿದು ಬಿದ್ದು ದೊಣ್ಣೆಯ ಮೆಣಸಿನಕಾಯಿ ಗಿಡಗಳು ಕಾಯಿ ಸಹಿತ ಮುರಿದು ಹಾಳಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟಕ್ಕೆ ಸಿಲುಕಿದ್ದಾರೆ. ಸಿ ನಾಗೇಗೌಡ ಮಾತನಾಡಿ, ರೈತರ ಬದುಕು ಯಾವ ದಿನವೂ ಸುಖವಾಗಿರುವುದಿಲ್ಲ. ಸರ್ಕಾರಗಳು ಬೆಂಬಲ ಬೆಲೆ ನೀಡ್ತಾ ಇಲ್ಲ. ಕಷ್ಟಪಟ್ಟು ಬರಗಾಲದಲ್ಲಿ ಬೆಳೆದ ಬೆಳೆ ಕೈಗೆ ಬರುವ ಸಂದರ್ಭದಲ್ಲಿ ಎಲ್ಲವೂ ಮುರಿದು ಬಿದ್ದಿದ್ದು ಬೆಳೆ ನಾಶವಾಗಿದೆ ಹಾಗೂ ಗ್ರೀನ್ ಹೌಸ್ನ ಮೇಲ್ಛಾವಣಿ ಸಂಪೂರ್ಣ ನಾಶವಾಗಿದ್ದು ಸುಮಾರು ಐದರಿಂದ ಆರು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದ ಎಲ್ಲವೂ ಬೆಳೆ ಸಹಿತ ನಾಶವಾಗಿದೆ. ಏನ್ ಮಾಡಬೇಕು ಎನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಕಾಲ ಕಳೀತಾ ಇದ್ದೀವಿ ಎನ್ನುವಂತಹ ಸ್ಥಿತಿ ಎದುರಾಗಿದೆ ಎಂದರು. ಇನ್ನು ಸರ್ಕಾರವೇ ಈಗಲಾದರೂ ರೈತರ ಬದುಕಿಗೆ ದಾರಿ ದೀಪವಾಗಬೇಕು ಅಂತ ತಮ್ಮ ಸಂಕಷ್ಟದ ಮಾತುಗಳನ್ನ ಕೂಡ ತಿಳಿಸಿದ್ದಾರೆ. ಇನ್ನು ಕೇವಲ ಇಪ್ಪತ್ತು ದಿನ ಕಳೆದಿದ್ರೆ ಒಳ್ಳೆ ಬೆಳೆ ಬಂದು ಬ್ಯಾಂಕ್ನಲ್ಲಿ ಮಾಡಿದ ಸಾಲಗಳು, ಕೈ ಸಾಲಗಳನ್ನ ತೀರಿಸಬಹುದಾಗಿತ್ತು. ಈಗ ಈ ಬಿರುಗಾಳಿ ಸಹಿತ ಭಾರಿ ಮಳೆಗೆ ಇನ್ನಷ್ಟು ಸಾಲ ನಮ್ಮ ಮೇಲೆ ಬಂದಿದೆ. ಇಂಥ ಬರಗಾಲದಲ್ಲಿ ಕಷ್ಟಪಟ್ಟು ಬೆಳೆದ ಬೆಳೆ ನಾಶವಾಗಿದೆ. ಹೇಗೆ ಇದನ್ನು ನಿರ್ವಹಿಸಬೇಕು, ಏನ್ ಮಾಡಬೇಕು ಎನ್ನುವಂತಹ ಗೊಂದಲದಲ್ಲಿ ಮುಳುಗಿದ್ದೇನೆ ಎಂದರು. ಈ ವೇಳೆ ತಾಲೂಕು ಆಡಳಿತ, ಕೃಷಿ ಇಲಾಖೆ, ಸರ್ಕಾರ ಮುಂದೆ ಬಂದು ಸಂಕಷ್ಟದಲ್ಲಿ ಸಿಲುಕಿರುವ ರೈತರ ಪಾಲಿಗೆ ಬೆನ್ನೆಲುಬಾಗಿ ನಿಂತು ಅವರ ಬದುಕಿಗೆ ದಾರಿದೀಪವಾಗಬೇಕು, ನಷ್ಟವಾಗಿರುವ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಬುಧವಾರ ಸಂಜೆ ಬಿದ್ದಂಥ ಮಳೆ ಗಾಳಿಗೆ ನಮ್ಮ ಗ್ರೀನ್ ಹೌಸ್ನಲ್ಲಿರ್ತಕ್ಕಂಥ ಕ್ಯಾಪ್ಸಿಕಮ್ ಅಂದರೆ ದೊಣ್ಣೆ ಮೆಣಸಿನಕಾಯಿ ಗಿಡ ಈಗಾಗಲೇ ನಾವು ಸುಮಾರು ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತೆಲ್ಲ ಫಲ ಬಿಡುವ ಸ್ಟೇಜ್ನಲ್ಲಿ ಭಾರಿ ಬಿರುಗಾಳಿ ಬಂದು ನಮ್ಮ ಗ್ರೀನ್ ಹೌಸ್ನ ಬುಡ ಸಮೇತ ಪಾಲಿ ಶೀಟು ಮತ್ತು ಪಿಲ್ಲರ್ಗಳು ಇವೆಲ್ಲ ಕಿತ್ತಾಕಿ ಇವತ್ತು ಕೈಗೆ ಬಂದಂಥ ಬೆಳೆ ಇವತ್ತು ಸುಮಾರು ಒಂದು ಐದು ಲಕ್ಷಕ್ಕೂ ಮೇಲ್ಪಟ್ಟು ಬೆಳೆ ಕೈ ಸಿಗೋಕ್ಕೂ ಮೊದಲೇ ಈಗಾಗಲೇ ಫಲ ಬಿಡೋ ಸ್ಟೇಜ್ನಲ್ಲಿತ್ತು. ಕೈಗೆ ಇನ್ನೊಂದು ಇಪ್ಪತ್ತು ದಿವಸದಲ್ಲಿ ಬೆಳೆ ಬರ್ತಾಯಿತ್ತು. ಇಂಥ ಸ್ಟೇಜ್ನಲ್ಲಿ ಬಿ ಬಂದಂಥ ಬಿರುಗಾಳಿ ಇವತ್ತು ನಮ್ಮ ಪಾಲಿ ಶೀಟು ಮತ್ತು ಗ್ರೀನ್ ಹೌಸ್ನ ಬುಡ ಸಮೇತ ಎತ್ತಾಕಿ ಇವತ್ತು ಲಕ್ಷಾಂತರ ರೂಪಾಯಿ ನಷ್ಟ ಉಂಟು ಮಾಡಿದೆ. ನಾವೀಗಾಗಲೇ ಕಷ್ಟಪಟ್ಟು ನೀರಿರ್ಬೋದು, ಈ ಬೇಸಿಗೆನಲ್ಲಿ ನೀರಿಗೆ ಎಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಸ್ಟೇಜಲ್ಲಿ ತಂದಂಥ ಸಂದರ್ಭದಲ್ಲೂ ಕೂಡ ನಾವು ಬೆಳೆದಂಥ ಬೆಳೆಗೆ ಫಸಲು ಬರೋ ಟೈಮ್ನಲ್ಲಿ ಭಾಳ ನಷ್ಟವನ್ನು ಉಂಟು ಮಾಡಿದೆ. ಸಾಲ ಕಟ್ಟಲ್ಲ ಅಂತಾರೆ. ಈ ಪರಿಸ್ಥಿತಿನ ವಾಸ್ತವಾಂಶನ ಅರಿತಾಗ ರೈತ ಯಾವುದೇ ಕಾರಣಕ್ಕೂ ಸಾಲ ಕಟ್ಟೋಕ್ಕಾಗಲ್ಲ. ಇದೊಂದು ದುರ್ದೈವ. ಇದನ್ನು ನಮ್ಮ ಜನಪ್ರತಿನಿಧಿಗಳು ಅರ್ಥ ಮಾಡಿಕೊಂಡು ಸರ್ಕಾರದ ಮಟ್ಟದಲ್ಲಿ ಒಂದು ಯಾವುದಾದ್ರೂ ಒಂದು ಕಾಯ್ದೆಯನ್ನು ರೂಪಿಸಿ ರೈತನಿಗೆ ಬದುಕೋದಕ್ಕೆ ಬೆಳೆಗೆ ಏನು ಉತ್ತೇಜನ ಕೊಡಬೇಕು ಅದನ್ನು ಕೊಟ್ಟಾಗ ಮಾತ್ರ ಇದಕ್ಕೆ ಪರಿಹಾರ ಸಾಧ್ಯ.